So friends, finally Dream Eleven ಕಡೆಯಿಂದ ಒಂದು ಫೈನಲ್ ಅಪ್ಡೇಟ್ ಬಂದಿದೆ. ಹೌದು, ಸೊ ನಿಮ್ಮ ತಲೆಯಲ್ಲಿ ಇರುವ ಆನ್ಸರು ಮತ್ತು ಕ್ವಶನ್ಗಳಿಗೆ ಇವತ್ತಿನ ಈ ವಿಡಿಯೋ ಒಳಗೆ ನಾನು ಕ್ಲಿಯರ್ ಮಾಡಲಿದ್ದೇನೆ. ಸೊ ನೀವು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ನಿಮಗೆ ಹೇಳುತ್ತೇನೆ dream eleven ಏನು ಡಿಸಿಷನ್ ತಗೊಂಡಿದೆ, ಮುಂದೆ dream eleven ಬರುತ್ತೆ ಇಲ್ಲ, ಅದರಲ್ಲಿ ನೀವು ಫ್ಯಾಂಟಸಿ ಗೇಮ್ ಆಡ್ಬೋದು ಅಥವಾ ಇಲ್ಲ, ಗುರು ಈ ಆ್ಯಪ್ ರಿಟರ್ನ್ ಬರುತ್ತಿದೆ ಇಲ್ಲ, ಈ ಆ್ಯಪ್ನ ಕಮ್ ಬ್ಯಾಕ್ ಆಗುತ್ತದೆ ಇಲ್ಲ ಅಂತ ಫುಲ್ ಇನ್ಫಾರ್ಮೇಶನ್ ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡುತ್ತೇನೆ. ನೀವು ಜಸ್ಟ್ ಸಿಂಪ್ಲಿ ಈ ವಿಡಿಯೋವನ್ನು ಎಲ್ಲಿಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮಗೆ ಈ ಇನ್ಫಾರ್ಮೇಶನ್ ಚೆನ್ನಾಗಿ ಅನಿಸಿದ್ರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಮುಂದೆ ಬರುವ ಅಪ್ಡೇಟ್ ಸಲುವಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿಕೊಳ್ಳಿ. ಸೊ ಫ್ರೆಂಡ್ಸು, ಇನ್ನೊಂದು ಏನಂದರೆ ಈಗ ಸಾಕಷ್ಟು ಜನರು ಈ ಆ್ಯಪಲ್ಲಿ dream eleven ಆ್ಯಪಲ್ಲಿ ಡಿಪಾಸಿಟ್ ಮಾಡಿದ್ದಾರೆ. ಈಗ ಅವರ ಅಮೌಂಟು ಅದರಲ್ಲಿ ಸ್ಟಕ್ ಆಗಿಬಿಟ್ಟಿದೆ. ಸೊ ನಿಮ್ಮ ಅಮೌಂಟ್ ಬಗ್ಗೆ ಮಾತನಾಡಿದರೆ ಅದು ಸೇಫ್ ಇದೆ, ನೀವು ಅದನ್ನು ಈಸಿಲಿ ವಿಡ್ರಾಲ್ ಮಾಡಬಹುದು. ನಾನು ಅದರ ಬಗ್ಗೆ ಒಂದು ಫುಲ್ ವಿಡಿಯೋವನ್ನು ಮಾಡಿದ್ದೇನೆ. ನೀವು ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿಕೊಂಡು ಅದನ್ನು ನೋಡಬಹುದು ಮತ್ತು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೇನೆ, ನೀವು ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಆ ವಿಡಿಯೋವನ್ನು ನೋಡಬಹುದು. ಈ ವಿಡಿಯೋ ನೋಡಿದ ನಂತರ ನಿಮಗೆ ಕ್ಲಿಯರ್ ಆಗುತ್ತದೆ ಮುಂದೆ ನೀವು ಏನು ಮಾಡಬೇಕಂತ. ನೀವು ಒಂದು ಫ್ಯಾಂಟಸಿ ಲವರ್ ಆಗಿದ್ದರೆ, ನೀವು ಆನ್ಲೈನ್ ಬೆಟ್ಟಿಂಗ್ ಆಡ್ತಾ ಇದ್ದರೆ ನಿಮಗೆ ಒಂದು ಕ್ಲಿಯರಿಟಿ ಸಿಗುತ್ತದೆ ನೀವು ಮುಂದೆ ಏನು ಮಾಡಬಹುದು ಅಂತ. ಸೊ ಫ್ರೆಂಡ್ಸ್, ಎಲ್ಲಕ್ಕಿಂತ ಮೊದಲು ನಾವು ಮಾತನಾಡಿದರೆ ಈ ಆ್ಯಪ್ನ ಕೋ ಫೌಂಡರು ಹರ್ಷ್ ಜೈನ್ ಅವರಿಗೆ ಒಂದು ಇಂಟರ್ವ್ಯೂ ಅಲ್ಲಿ ಕೇಳಿದ್ದರು ಒಬ್ಬ ಆ್ಯಂಕರು. ಸೊ ಈ ಬ್ಯಾನ್ ಅವರಿಗೆ ಹೇಗೆ, ಅವರ ರಿಯಾಕ್ಷನ್ ಏನಿತ್ತು ಅಂತ ಈ ಬ್ಯಾನ್ ಆದ ನಂತರ. ಸೊ ಅವರು ತುಂಬಾ ಕಾಮ್ಲಿ ಹೇಳಿದ್ದಾರೆ, ಈ ಈ ಬ್ಯಾನು ಅವರಿಗೆ ತುಂಬಾನೇ ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಅಂತ ಅವರು ಹೇಳಿದ್ದರು. ಸೊ ಈಗ ಅವರು ಕೋರ್ಟಿಂದ ಯಾವುದೇ ಫೈಟ್ ಮಾಡೋಕೆ ಈಗ ಅವರಿಗೆ ಟೈಮ್ ಇಲ್ಲ ಅಂತ ಅವರು ಹೇಳಿದ್ದಾರೆ. ಅವರು ಜಸ್ಟ್ ಮೂವ್ ಆನ್ ಮಾಡಿ ಈಗ ಈ ಆ್ಯಪ್ ಅನ್ನು ಬೇರೆ ವೇಯಲ್ಲಿ ಒಯ್ಯುತ್ತಾರೆ ಅಂತ ಅವರು ಹೇಳಿದ್ದಾರೆ. ಸೊ ಫೈಟ್ ಮಾಡಿ ನಾವು ಟೈಮ್ ವೇಸ್ಟ್ ಮಾಡಲ್ಲ, ಅದು ಒಂದು ಪಾಸ್ಟ್ ಇತ್ತು, ಅದನ್ನು ನಾವು ಮೂವ್ ಆನ್ ಮಾಡಿ ಮುಂದೆ ಹೋಗುತ್ತೇವೆ ಅಂತ ಅವರು ಹೇಳಿದ್ದಾರೆ. ಸೊ ತುಂಬಾ ಕಾಮ್ಲಿ ಹೇಳಿದ್ದಾರೆ. ಯಾವುದೇ ಅವರು ಅವರ ಮುಖದ ಮೇಲೆ ಯಾವುದೇ ಟೆನ್ಷನ್ ಇರಲಿಲ್ಲ, ಯಾವುದೇ ಸ್ಟ್ರೆಸ್ ಇರಲಿಲ್ಲ. ಸೊ ತುಂಬಾನೇ ಕಾಮ್ಲಿ ಅವರು ಹೇಳಿದ್ದಾರೆ. ಸೊ ಅವರು ಎಕ್ಸಾಕ್ಟ್ಲಿ ಹೇಳಿದೇನೆಂದ್ರೆ, this ban was totally unexpected to us, we don't want to fight with the government, we move forward ಅಂತ ಅವರು ಈಸಿಲಿ ಹೇಳಿದ್ದಾರೆ. ಜಸ್ಟ್ ಏನು ಆಗಿಲ್ಲ ಆ ತರ ಅವರು ರಿಯಾಕ್ಷನ್ ಮಾಡಿ ಹೇಳಿದ್ದಾರೆ. ಸೊ ಮೇ ಬಿ ಅವರ ಫ್ಯೂಚರ್ ಅಲ್ಲಿ ಪ್ಲಾನ್ ಏನಾದರೂ ದೊಡ್ಡ ಆಗಿರಬಹುದು. ಸೊ ಅದಕ್ಕೆ ಅವರ ಮುಖ ಮೇಲೆ ಯಾವುದೇ ನಮಗೆ ಸ್ಟ್ರೆಸ್ ಕಾಣಿಲ್ಲ, ಯಾವುದೇ ಒಂದು ಡಿಪ್ರೆಷನ್ ಅವರು ಇರಲಿಲ್ಲ. So like maybe in future ಅಲ್ಲಿ ಈ ಆಪ್ ಅಲ್ಲಿ ಏನಾದರೂ ಅಪ್ಡೇಟ್ ಬರಬಹುದು, ಏನಾದರೂ ಚೇಂಜಸ್ ಆಗಬಹುದು. ಮತ್ತು ಅವರು ಇನ್ನೊಂದು ಹೇಳಿದ್ದೇನೆಂದ್ರೆ, I don't want to live in the past, we just want to focus on the future, we are not even going to challenge challenge this ban, the government has made it very clear that they don't want this right now ಅಂತ. ಸೊ ಅವರು ಹೇಳಿದ್ದು ಏನೆಂದ್ರೆ, ಅದು ನಮ್ಮ ಸಲುವಾಗಿ ಒಂದು ಪಾಸ್ಟ್ ಇತ್ತು, ನಾವು ಆ ಪಾಸ್ಟ್ ಇಂದ ಈಗ ಮೂವ್ ಆನ್ ಮಾಡಿದ್ದೇವೆ, ಇದರ ಬಗ್ಗೆ ನಾವು ಈಗ ಹೆಚ್ಚಿಗೆ ತಲೆ ಕೆಡಿಸಲ್ಲ ಅಂತ ಅವರು ಜಸ್ಟ್ ಇದೇ ರೀತಿ ಅವರು ಹೇಳಿದ್ದಾರೆ. ಯಾಕೆಂದ್ರೆ ಈ ಆ್ಯಪ್ ಇಂದ ಲಕ್ಷಾಂತರ ಜನರು ಒಂದು ಡ್ರೀಮ್ ಇಟ್ಟು ಬಂದಿದ್ದರು, ಇಲ್ಲಿ ನಾವು ಕೋಟ್ಯಾಧಿಪತಿ ಆಗುತ್ತೀವಿ ಅಂತ. ಸೊ ಇಲ್ಲಿ ಸಾಕಷ್ಟು ಜನರು ಕೋಟ್ಯಾಧಿಪತಿ ಆಗಿದ್ದಾರೆ ಕೂಡ. ಹೌದು, ಇಲ್ಲಿ ಲೈಕ್ ಬಡದಿಂದ ಬಡ ಜನರು ಕೂಡ ಇಲ್ಲಿ ಕೋಟ್ಯಾಧಿಪತಿ ಆಗಿದ್ದಾರೆ. ಸೊ ಈ ಆ್ಯಪ್ ಇಂದ ಸಾಕಷ್ಟು ಜನರಿಗೆ ಎಕ್ಸ್ಪೆಕ್ಟೇಷನ್ ಇತ್ತು, ಫ್ಯೂಚರ್ ಅಲ್ಲಿ ಮೇ ಬಿ ಅವರು ಕೋಟ್ಯಾಧಿಪತಿ ಆಗಬಹುದು. ಮತ್ತು ಅವರು ಇನ್ನೊಂದು ಹೇಳಿದೆ ಏನೆಂದರೆ, ಒಂದು ರಿಯಲ್ ಫ್ಯಾಕ್ಟು, ಇವತ್ತುವರೆಗೂ ಯಾರು dream eleven ಅಲ್ಲಿ ಲಾಗಿನ್ ಮಾಡಿದ್ದಾರೆ ಅಲ್ಲ, ಅವರು ಸ್ಟಿಲ್ ಅವರು ಹತ್ತು ಸಾವಿರಕ್ಕಿಂತ ಹೆಚ್ಚು ಅಮೌಂಟ್ ಅನ್ನು ಅವರು ಲಾಸ್ ಮಾಡಿಲ್ಲ ಅಂತ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದರು. ಸೊ ಇದೇ ರೀತಿ ಅವರು ಸಾಕಷ್ಟು ಕ್ಲಾರಿಟಿಯನ್ನ ಕೊಟ್ಟಿದ್ದರು ಮತ್ತು ಅವರು ಹೇಳಿದ್ದಾರೆ, ಇನ್ ಫ್ಯೂಚರ್ ನಾವು dream eleven ಅಲ್ಲಿ ಬೇರೆ ಬೇರೆ ಚೇಂಜಸ್ ಮಾಡುತ್ತೇವೆ, dream eleven ಅಲ್ಲಿ ನಾವು ಎ I ಅನ್ನ ತರುತ್ತೇವೆ. ಈಗ ಇದರ ಮೇಲೆ ನಮ್ಮ ಐದು ನೂರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರು ಇದೇ ರೀತಿ ಅವರು ಹೇಳಿದ್ದಾರೆ, ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ಈ ಸ್ಟೇಟ್ಮೆಂಟ್ ಇಂದ ನಮಗೆ ಗೊತ್ತಾಗುತ್ತದೆ ಇವರು ಗಿವ್ ಅಪ್ ಮಾಡುವ ಮೂಡಲ್ಲಿ ಇಲ್ಲ ಅಂತ, ಇವರು ಡೆಫಿನೆಟ್ಲಿ ಕಮ್ ಬ್ಯಾಕ್ ಮಾಡುತ್ತಾರೆ. ಮತ್ತು ಅವರು ಹೇಳಿದ್ದಾರೆ ನಾವು ಓವರ್ಸೀಸ್ ಮಾರ್ಕೆಟ್ ಅನ್ನು ಮಾಡಲ್ಲ ಅಂತ, ಅಂದ್ರೆ ಇಂಡಿಯಾದಿಂದ ಹೊರಗೆ ನಾವು ಈ ಆಪ್ ಅನ್ನು ನಡೆಸ್ತೇವೆ ಅಂತ ಅವರು ಹೇಳಿಲ್ಲ. ಲೈಕ್ ಅವರು ಹೇಳಿದ್ದೇನೆಂದ್ರೆ ಈಗ ಈ ಆಪ್ ಅನ್ನು ಅವರು ಬೇರೆ ಕಂಟ್ರಿಯಲ್ಲಿ ಕೂಡ ಎಕ್ಸ್ಟೆಂಡ್ ಮಾಡುತ್ತಾರೆ, ಲೈಕ್ ಮಾಡಿದ್ದಾರೆ ಕೂಡ. ನಾವು ಏನಾದರೂ ಅಪ್ಡೇಟ್ ಅನ್ನು ತಂದಿದ್ದರೆ, ಏನಾದರೂ ಈಗ ಹೊಸದಾಗಿ ಮಾಡಿದರೆ ಅದನ್ನು ನಾವು ಇಂಡಿಯಾದಿಂದಲೇ ಸ್ಟಾರ್ಟ್ ಮಾಡುತ್ತೇವೆ ಅಂತ. ಯಾಕೆಂದ್ರೆ ನಾವು ಇಲ್ಲಿ ಹುಟ್ಟು ಬೆಳೆದಿದ್ದು, ನಾವು ಇಲ್ಲಿಂದೇ ಸ್ಟಾರ್ಟ್ ಮಾಡುತ್ತೇವೆ ಅಂತ ಅವರು ಹೇಳಿದ್ದಾರೆ. ಸೊ ಇದೇ ಇದೇ ಸ್ಟೇಟ್ಮೆಂಟ್ ಅನ್ನು ಅವರು ಕೊಟ್ಟಿದ್ದರು. ಈಗ ಬೇರೆ ಯಾವುದೇ ಕಂಪನಿ ಇದ್ದರೂ ಅದು ಲಾಸ್ ಆಗಿದ್ರೆ, ಅದು ಅವರು ಇಂಡಿಯಾದಲ್ಲಿ ಅವರಿಗೆ ಲಾಸ್ ಆಗಿದ್ರೆ ಅವರು ಬೇರೆ ಕಂ ಬೇರೆ ದೇಶಕ್ಕೆ ಹೋಗಿ ಅದನ್ನು ಅವರು ಗ್ರೋ ಮಾಡುತ್ತಾರೆ, ಅದಕ್ಕೆ ಅವರು ಡೆವಲಪ್ ಮಾಡುತ್ತಾರೆ. ಆದ್ರೆ ಇವರು ಹೇಳಿದ್ದೇನೆಂದರೆ ಇವರು ಏನ್ ಏನಾದರೂ ಮಾಡಿದರು ಇಂಡಿಯಾದಿಂದ ಸ್ಟಾರ್ಟ್ ಮಾಡುತ್ತೇವೆ ಮತ್ತು ಇಂಡಿಯಾದಿಂದ ನಾವು ಇಂಡಿಯಾ ಇಂಡಿಯಾದಲ್ಲಿ ಅದನ್ನು ಮಾಡಿದ ನಂತರ ಬೇರೆ ಕಂಟ್ರಿಯಲ್ಲಿ ನಾವು ಅದನ್ನು ಎಕ್ಸ್ಟೆಂಡ್ ಮಾಡುತ್ತೇವೆ ಅಂತ ಅವರು ಹೇಳಿದ್ದಾರೆ. ಸೊ ಇನ್ನೊಂದೇನೆಂದರೆ ಇವರು ಇವರ ಕಂಪನಿಯಿಂದ ಯಾವ ವರ್ಕರ್ಸ್ಗೆ ಯಾವ ಎಂಪ್ಲಾಯಿಗೆ ಫೈರ್ ಮಾಡಿಲ್ಲ, ಸ್ಟಿಲ್ ಅವರು ಆ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. So may be in future ನಮಗೆ ಆ್ಯಪ್ ಅಲ್ಲಿ ಏನಾದರೂ ಎಕ್ಸ್ಪ್ಯಾಂಡ್ ಮಾಡುವ ಚಾನ್ಸಸ್ಗಳು ಕಾಣುತ್ತದೆ. ಕ್ಲಿಯರ್ ಸ್ಟೇಟ್ಮೆಂಟ್ ಏನೆಂದ್ರೆ ಇವರು ಈಗ ಕಮ್ ಬ್ಯಾಕ್ ಅಂದ್ರೆ ಆ ಆ್ಯಪ್ ಅಲ್ಲಿ ಮತ್ತೆ ಫ್ಯಾಂಟಸಿ ಫ್ಯಾಂಟಸಿ ತರಹ ಅದನ್ನು ನಡೆಸಲ್ಲ, ಫುಲ್ ಚೇಂಜ್ ಮಾಡುತ್ತಾರೆ. I think A I ದಿಂದ ಮಾಡಬಹುದು ಅಥವಾ ಬೇರೆ ಏನಾದರೂ ಮಾಡಬಹುದು, ಟೋಟಲಿ ಯುನಿಕ್ ಮಾಡುತ್ತಾರೆ. ಸೊ ಈಗ ಇವರು ಈ ಫ್ಯಾಂಟಸಿ ಒಳಗೆ ಕಮ್ ಬ್ಯಾಕ್ ಮಾಡಲ್ಲ. ನೀವು dream eleven ಅಲ್ಲಿ ಸ್ಟಿಲ್ ಫ್ರೀ ಕಾಂಟೆಸ್ಟ್ ಅನ್ನ ಆಡಬಹುದು ಮತ್ತು ಅಲ್ಲಿ ವಿನ್ನಿಂಗ್ ಪ್ರೈಸ್ಗಳು ಕೂಡ ಇದೆ. ನೀವು ಅಲ್ಲಿ ನಿಮ್ಮ ಟೀಮ್ ಅನ್ನ ಮಾಡಿ ಅಲ್ಲಿ ಲೈಕ್ ಐಫೋನ್ಸ್, ಬೈಕ್ಸ್, ಕಾರು ಎಲ್ಲ ವಿನ್ನಿಂಗ್ ಪ್ರೈಸ್ ಅಲ್ಲಿ ಇದೆ. ನೀವು ಅದನ್ನು ಆಡಿ ಅದನ್ನು ವಿನ್ ಮಾಡಿ ಅದನ್ನು ಕ್ಲೇಮ್ ಮಾಡಬಹುದು. Free contest still Dream Eleven ಒಳಗೆ ನಡೀತಾ ಇದೆ. ಫ್ರೆಂಡ್ಸ್, ಇವರು ಗೌರ್ಮೆಂಟ್ಗೆ ಯಾವುದೇ ಬ್ಲೇಮ್ ಮಾಡಿಲ್ಲ. ಈ ನಿರ್ಧಾರಕ್ಕೆ ಬಂದಿದ್ದಾರೆ ಅಂದ್ರೆ ಅದರ ಹಿಂದೆ ಏನಾದರೂ ರೀಸನ್ ಇರಬಹುದು ಅಂತ. ಆದ್ರೆ ತಿಳಿದುಕೊಳ್ಳಿ, ಒಂದು ಕಾಯಿನ್ ನ ಎರಡು ಫೇಸ್ ಇರುತ್ತದೆ. ಸೊ ಈ ಆಪ್ ಇಂದ ಸಾಕಷ್ಟು ಜನರು ಹಾಳು ಕೂಡ ಆಗಿದ್ದಾರೆ ಮತ್ತು ಸಾಕಷ್ಟು ಜನರು ಕೋಟ್ಯಾಧಿಪತಿ ಕೂಡ ಆಗಿದ್ದಾರೆ. ಸಾಕಷ್ಟು ಜನರ ಡ್ರೀಮ್ ಕೂಡ ಇಲ್ಲಿ ಫುಲ್ಫಿಲ್ ಆಗಿದೆ. ಸೊ ಅದಕ್ಕೆ ಕಾರಣ dream eleven ಮಾತ್ರ. ಹಾಳಾಗಿರೋ ಕಾರಣ ಮತ್ತು ಅದು ಕೋಟ್ಯಾಧಿಪತಿ ಆಗಿರೋ ಕಾರಣ dream eleven. ಸೊ ಈ ತರ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈಗ ಸೆಪ್ಟೆಂಬರ್ ಒಂಬತ್ತಕ್ಕೆ ಏಷ್ಯಾ ಕಪ್ ಬರ್ತಾ ಇದೆ. ಅವರು dream eleven ಅಲ್ಲಿ ಯಾವುದಾದರೂ ಲೈಕ್ ಇನ್ನು ಫ್ರೀ ಒಳಗೆ ಕಾಂಟೆಸ್ಟ್ ಅನ್ನು ತರಬಹುದು. ಅಲ್ಲಿ ನಿಮಗೆ ಒಳ್ಳೆ ಒಳ್ಳೆಯ ವಿನ್ನಿಂಗ್ ಪ್ರೈಸ್ ಸಿಗಬಹುದು. ಸೊ ಮೇಕ್ ಶೋರ್ ನೀವು ಅಲ್ಲಿ ಫ್ರೀ ಒಳಗೆ ಸಿಗ್ತಾ ಇದೆ ಅಲ್ಲ, ಸೊ ಟೀಮ್ ಅನ್ನು ಮಾಡಿಬಿಡಿ. ಲೈಕ್ ಹತ್ತು ನಿಮಿಷ ನಿಮಗೆ ಟೈಮ್ ಸಿಕ್ಕಿದ್ರೆ ನೀವು ಒಂದು ಟೀಮ್ ಅನ್ನ ಮಾಡಿಬಿಡಿ. ಫ್ರೀ ಒಳಗೆ ಸಿಕ್ಕಿದರೆ ಅದಕ್ಕೆ ಯಾಕೆ ಬಿಡಬೇಕು? ಸೊ ಫ್ರೆಂಡ್ಸ್, ಸದ್ಯಕ್ಕೆ ಇಷ್ಟೇ ಇನ್ಫಾರ್ಮೇಶನ್ ಇದೆ. ಮುಂದೆ ಏನಾದರೂ ಅಪ್ಡೇಟ್ ಬಂದಿದ್ದರೆ ಅದರ ಮೇಲೆ ನಾನು ಡೆಫಿನೆಟ್ಲಿ ವಿಡಿಯೋ ಅನ್ನ ಮಾಡುತ್ತೇನೆ. ನೀವು ಜಸ್ಟ್ ವಿಡಿಯೋವನ್ನ ಒಂದು ಲೈಕ್ ಮಾಡಿಕೊಂಡು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿಕೊಳ್ಳಿ. ಈ ತರದ ಅಪ್ಡೇಟ್ ಬಂದಿದ್ದರೆ ಎಲ್ಲಕ್ಕಿಂತ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತದೆ.